ಗೊರಕೆ ಹೊಡೆಯುವವರ ಹೃದಯ ಅಪಾಯದಲ್ಲಿ? ಹೊಸ ಸಂಶೋಧನೆ ಹೇಳುವ ಭಯಾನಕ ವಿಷಯ ಇಲ್ಲಿದೆ. ಇದೇ ರೀತಿ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ರಾತ್ರಿ ಮಲಗಿದಾಗ ಪಕ್ಕದ ಮನೆಯವರಿಗೂ ಕೇಳಿಸುವಷ್ಟು ಜೋರಾಗಿ ಗೊರಕೆ ಹೊಡೆಯುವುದು ಅನೇಕರಿಗೆ ಅಭ್ಯಾಸವಾಗಿರಬಹುದು. ಅಯ್ಯೋ, ದಿನವಿಡೀ ಕೆಲಸ ಮಾಡಿ ದಣಿದಿದ್ದಾರೆ, ಅದಕ್ಕೆ ಗೊರಕೆ ಹೊಡೆಯುತ್ತಿದ್ದಾರೆ ಎಂದು ನಾವು ಸುಮ್ಮನಾಗುತ್ತೇವೆ. ಆದರೆ ವೈದ್ಯಕೀಯ ಲೋಕದ ಇತ್ತೀಚಿನ ಸಂಶೋಧನೆ ಕೇಳಿದರೆ ನೀವು ಬೆಚ್ಚಿಬೀಳುತ್ತೀರಿ. ನಿಮ್ಮ ಆ ಗೊರಕೆಯ ಶಬ್ದ ಕೇವಲ ಆಯಾಸದ್ದಲ್ಲ, ಅದು ನಿಮ್ಮ ಹೃದಯ ಕಿರುಚುತ್ತಿರುವ ಅಪಾಯದ ಕರೆ ಇರಬಹುದು. ಗೊರಕೆ ಮತ್ತು ಹೃದಯಾಘಾತಕ್ಕೆ ಸಂಬಂಧವೇನು ಎನ್ನುವುದನ್ನು ತಿಳಿದುಕೊಳ್ಳೋಣ. ನಿದ್ರಿಸುವಾಗ ನಮ್ಮ ಗಂಟಲಿನ ಸ್ನಾಯುಗಳು ಸಡಿಲಗೊಂಡು ವಾಯುಮಾರ್ಗವನ್ನು ಭಾಗಶಃ ಮುಚ್ಚಿದಾಗ ಗೊರಕೆ ಉಂಟಾಗುತ್ತದೆ. ಈ ಸ್ಥಿತಿಯನ್ನು ಅಬ್ಸ್ಟ್ರಕ್ಟಿವ್ ಸ್ಲೀಪ್ ಅಪ್ನಿಯಾ ಎನ್ನಲಾಗುತ್ತದೆ. ಆಮ್ಲಜನಕದ ಪೂರೈಕೆ ಕಡಿಮೆಯಾದಾಗ ಹೃದಯವು ವೇಗವಾಗಿ ಬಡಿಯಲು ಶುರು ಮಾಡುತ್ತದೆ. ಇದು ಅಧಿಕ ರಕ್ತದೊತ್ತಡಕ್ಕೆ ಕಾರಣವಾಗುತ್ತದೆ. ಆಮ್ಲಜನಕದ ಕೊರತೆಯಿಂದ ಹೃದಯದ ಬಡಿತದ ಗತಿ ತಪ್ಪಿ ಹಠಾತ್ ಹೃದಯ ಸ್ತಂಭನ ಉಂಟಾಗುವ ಅಪಾಯವಿರುತ್ತದೆ. ಅಪಾಯದ ಮುನ್ಸೂಚನೆಗಳು ಇಲ್ಲಿವೆ. ಅತಿಯಾದ ಗೊರಕೆಯಿಂದ ಶ್ವಾಸಕೋಶಕ್ಕೆ ಗಾಳಿಯ ಕೊರತೆ ಆಗುತ್ತದೆ. ಹಗಲಿನಲ್ಲಿ ಸುಸ್ತು ಆಗುತ್ತದೆ ಮತ್ತು ನಿದ್ರೆ ಅಪೂರ್ಣವಾಗಿರುವುದರ ಸಂಕೇತ. ಬೆಳಿಗ್ಗೆ ತಲೆನೋವು ಮತ್ತು ಮೆದುಳಿಗೆ ಆಮ್ಲಜನಕ ತಲುಪಿಲ್ಲ ಎಂದರ್ಥ. ಇದನ್ನು ತಡೆಯುವುದು ಹೇಗೆ ಅನ್ನೋದನ್ನ ತಿಳಿದುಕೊಳ್ಳೋಣ. ಕುತ್ತಿಗೆ ಭಾಗದಲ್ಲಿ ಕೊಬ್ಬು ಹೆಚ್ಚಾದರೆ ಉಸಿರಾಟದ ನಾಳ ಕಿರಿದಾಗುತ್ತದೆ. ಬೆನ್ನು ಹಾಕಿ ನೇರವಾಗಿ ಮಲಗುವ ಬದಲು ಎಡಕ್ಕೆ ಅಥವಾ ಬಲಕ್ಕೆ ಮಗ್ಗುಲಾಗಿ ಮಲಗುವುದು ಗೊರಕೆ ಕಡಿಮೆ ಮಾಡುತ್ತದೆ. ಮಲಗುವ ಮುನ್ನ ಧೂಮಪಾನ ಅಥವಾ ಮದ್ಯಪಾನ ಮಾಡುವುದು ಗಂಟಲಿನ ಸ್ನಾಯುಗಳನ್ನು ಅತಿಯಾಗಿ ಸಡಿಲಗೊಳಿಸಿ ಗೊರಕೆ ಹೆಚ್ಚಿಸುತ್ತದೆ.